ಜೈ ಶ್ರೀರಾಮ್. ಹರ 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 ಹರ. ಎಲ್ರಿಗೂ ನಮಸ್ಕಾರ. ಸುಮಾರು ಎರಡು ಕಾಲು ಗಂಟೆಗಳ ಕಾಲ ನರೇಶ್ ಅವರಿಂದ ಆರಂಭ ಮಾಡಿ ಗಿರೀಶ್ ಭಾರದ್ವಾಜ್ ಅವರು, ವಸಂತ್ ಗಿಳಿಯಾರ್ ಅವರು, ಜಿತೇಂದ್ರ ಕುಂದೇಶ್ವರ್ ಅವರು, ಕೀರ್ತಿ ಅವರು, ವಿಕಾಸ್ ಅವರು ಮತ್ತು ಅರುಣ್ ಶ್ಯಾಮ್ ಅವರ ಮಾತುಗಳನ್ನು ಕೇಳಿದಿರಿ. ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಧಾರಣಾಶಕ್ತಿ ನಮಗೆ ಸ್ವಾಭಾವಿಕವಾಗಿ ಒಂದು ಕಾಲು ಒಂದೂವರೆ ಗಂಟೆಗಳ ಕಾಲ ಕೇಳುವಷ್ಟು ಧಾರಣಾಶಕ್ತಿ ಇರುತ್ತೆ. ಎಷ್ಟೇ ಒಳ್ಳೆಯ ಸಂಗತಿಯಾದರೂ ಅದನ್ನು ಮೀರಿದರೆ ನಮ್ಮ ಧಾರಣಾಶಕ್ತಿ ಕಳ್ಕೊಂಡ್ಬಿಡ್ತೀವಿ. ಮಾತಾಡ್ಲೋ ಬಿಟ್ಬಿಡ್ಲೋ ಅಂದರೆ ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಸ್ವಲ್ಪ ಸಹಿಸ್ಕೊಳ್ಬೇಕು ಅಂಥೇಳಿ ವಿನಂತಿ ಮಾಡ್ತೇನೆ. ಯಾಕೆಂದರೆ ಅತಿಯಾದ್ರೂ ಅತಿ ಅತಿ ಅತಿಯಾದರೂ ಅಮೃತವೇ ವಿಷ ಆಗತ್ತೆ ಅನ್ನೋದು ಗಾದೆ ಮಾತು. ಹಾಗಾಗಿ ನಮಗೆ ನಾವೆಲ್ಲರೂ ಧರ್ಮಸ್ಥಳದ ಬಗ್ಗೆ, ಮಂಜುನಾಥ ಸ್ವಾಮಿಯ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಧರ್ಮಶ್ರದ್ಧೆ ಇರೋರೇ ಇಲ್ಲಿ ಬಂದಿದ್ದೇವೆ. ಯಾಕೆ ಇಷ್ಟೆಲ್ಲ ಪಿತೂರಿನ ಮಾಡಿದರು? ಏನಿರ್ಬೋದು ಅದರ ಹಿನ್ನೆಲೆ? ಅನುಭವಗಳ ಆಧಾರದಲ್ಲಿ ಐತಿಹಾಸಿಕವಾಗಿ ಯಾರ್ಯಾರು ಈ ಥರದ ವಿಷಯಗಳನ್ನು ಬಳಸ್ಕೊಳ್ತಾ ಬಂದಿದ್ದಾರೆ ಅನ್ನೋದನ್ನು ಅವಲೋಕನ ಮಾಡಿದಾಗ ನನ್ಗನ್ಸುತ್ತೆ ಇದರಲ್ಲಿ ಹಲವು ಮುಖಗಳಿದ್ದಾವೆ. ಶ್ರದ್ಧಾ ಭಂಗ ಆದರೆ ಯಾರಿಗೆ ಲಾಭ ಆಗತ್ತೆ? ಅವರೆಲ್ಲರೂ ಇದ್ರ ಜೊತೆಗೆ ಸೇರಿದ್ದಾರೆ. ಕೆಲವರು ಲಾಭ ಆಗಲ್ಲ, ಆದ್ರೆ ವಿಕೃತ ಆನಂದ ಸಿಗತ್ತೆ. ಈ ಮನೆ ಹಾಳ್ರು ಅಂತ ಕೇಳ್ತೀವ ಹೇಳ್ತೀವಲ್ಲ, ಇವರು ಊರು ಹಾಳ್ರು, ಶ್ರದ್ಧೆನ ಹಾಳು ಮಾಡೋರು, ಅವ್ರಿಗೇನು ಲಾಭ ಆಗಲ್ಲ, ಆದರೂ ಒಂದು ರೀತಿ ವಿಕೃತಿಯನ್ನ ಅನುಭವಿಸ್ತಾರೆ. ಆ ಥರದವರು ಸೇರ್ಕೊಂಡಿದ್ದಾರೆ. ಇದರಲ್ಲಿ ಎರಡು ಮುಖ ಇದೆ. ಒಂದು ಸೌಜನ್ಯ ಸೌಜನ್ಯ ಪ್ರಕರಣ, ಅದು ಯಾರಿಗೂ ಆಗಬಾರ್ದು, ಅದಕ್ಕೆ ನ್ಯಾಯ ಸಿಗಲೇಬೇಕು. ನಾವೆಲ್ಲರೂ ಅದ್ರ ಸೌಜನ್ಯ ಹತ್ಯೆ ವಿರುದ್ಧ ಧ್ವನಿ ಎತ್ತಿದ್ದೇವೆ, ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆ ಆಗಲಿ ಅಂತ ಆಗ್ರಹಿಸಿದ್ದೇವೆ. ಆದರೆ ಸೌಜನ್ಯ ಹತ್ಯೆಯ ನೆಪದಲ್ಲಿ ಧರ್ಮಶ್ರದ್ಧೆಯನ್ನು ಹಾಳು ಮಾಡ್ತಕ್ಕಂಥ, ಆಧಾರವಿಲ್ಲದೆ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ತೇಜೋವಧೆ ಮಾಡ್ತಕ್ಕಂಥ ಇದ್ರ ಹುನ್ನಾರ ಏನು, ಇದ್ರ ಹಿನ್ನೆಲೆ ಯಾಕಿರ್ಬೋದು?
ಮೊಹಮ್ಮದ್ ಸಮೀರ್ ತರದವರು, ಅವರು ಸ್ನೇಹ ಹಿರೇಮಠ್ ಹತ್ಯೆ ಆದಾಗ ಅವರು ಯೂಟ್ಯೂಬ್ನಲ್ಲಿ ನೆರೆಟಿವ್ ಸೃಷ್ಟಿ ಮಾಡಲಿಲ್ಲ, ಲವ್ ಜಿಹಾದ್ ಬಗ್ಗೆ ಒಂದು ಶಬ್ದ ಮಾತಾಡಲಿಲ್ಲ. ಅವನು ಯಾರೋ ಮೌಲ್ವಿ ಮಸೀದಿ ಒಳಗೆ ಆರು ವರ್ಷದ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದು ಹೊರಗಡೆಗೆ ಸಾಕ್ಷಿ ಸಮೇತ ಹೊರಗೆ ಬಂದಾಗ ಅವನ ಯೂಟ್ಯೂಬ್ನಲ್ಲಿ ಆ ಹೆಣ್ಣುಮಗಳಿಗೆ ಒಂದು ಶಬ್ದ ಕನಿಕರದ ಮಾತು ಬರಲಿಲ್ಲ. ಮೌಲ್ವಿ ಬಗ್ಗೆ ಅವನು ಧ್ವನಿನೇ ಎತ್ತಲಿಲ್ಲ. ಸೌಮ್ಯ ಭಟ್ ಹತ್ಯೆ ಅವನದೇ ಮತದ ಆಶ್ ಅಶ್ರಫ್ ಮಾಡಿದಾಗ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅವನಿಗೆ ಅನಿಸ್ಲಿಲ್ಲ. ಸೌಜನ್ಯ ವಿಷಯಕ್ಕೆ ಯಾಕೆ ಧರ್ಮಸ್ಥಳವನ್ನು ತಳಕಾಕಿ ಮಾತಾಡ್ದ? ಇದನ್ನು ಕೂಡ ನಾವು ಅರ್ಥೈಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಇದು ಧರ್ಮ ಮತ್ತು ರಿಲಿಜನ್ಗಳ ನಡುವಿನ ಸಂಘರ್ಷ. ಧರ್ಮ ಮತ್ತು ರಿಲಿಜನ್ ಒಂದೇ ಅಲ್ಲ. ಒಂದು ಮತ, ಒಬ್ಬ ಪ್ರವಾದಿ, ಒಂದು ಪುಸ್ತಕ, ಒಬ್ಬ ದೇವರು ಅನ್ನೋದು ರಿಲಿಜನ್ನು. ದೇವನೊಬ್ಬ ನಾಮ ಹಲವು ಅನ್ನೋದು ಧರ್ಮ. ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ದಯೆ ಇರಬೇಕು ಸಕಲ ಜೀವಾತ್ಮಗಳಿಗೂ ಅಂತ ಹೇಳೋದು ಧರ್ಮ. ಕೊಲ್ಲೋದನ್ನೇ ಕಾಯಕ ಮಾಡ್ಕೊಳ್ಳೋದು ಧರ್ಮ ಹೇಗಾಗತ್ತೆ? ಅದು ರಿಲಿಜನ್. ಅದು ರಿಲಿಜನ್ ಡಿಕ್ಟೇಟ್ ಮಾಡುತ್ತೆ, ಧರ್ಮ ಗೈಡ್ ಮಾಡುತ್ತೆ. ಧರ್ಮ ಪರಮಾರ್ಥಿಕ ಉನ್ನತಿಗೆ ಕಡೆಗೆ ತೆಗೆದುಕೊಂಡು ಹೋಗುವಂತ ಮಾರ್ಗದರ್ಶನ ಮಾಡುತ್ತೆ. ರಿಲಿಜನ್ನು ನಾನು ನಂಬೇಕು, ನೀನು ನಂಬದೇ ಇದ್ರೆ ನೀನ್ ಕಾಫಿರ್ ಅಂದ್ಬಿಡುತ್ತೆ. ಕಾಫಿರ್ನಿಗೆ ಬದುಕೋ ಹಕ್ಕಿದೆಯಾ ಅಂದ್ರೆ ಹಕ್ಕಿಲ್ಲ. ನೀನ್ ನನ್ನ ನಂಬದೇ ಇದ್ರೆ
ಹೋಗಕ್ಕೆ ಅವಕಾಶ ಇಲ್ಲ. ಆದ್ರೆ ರಿಲಿಜನ್ನು ನೀನ್ ನನ್ನ ರಿಲಿಜನ್ ಅಲ್ಲಿ ಇದ್ರು ಸಾಕು, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ನೀನ್ ಸ್ವರ್ಗಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಧರ್ಮ ಮತ್ತು ರಿಲಿಜನ್ ನಡುವಿನ ಸಂಘರ್ಷ. ಧರ್ಮಸ್ಥಳನ ಯಾಕೆ ತಗೊಂಡ್ರು ಅಂದ್ರೆ, ಯಾವುದು ಲಕ್ಷಾಂತರ ಕೋಟ್ಯಾಂತರ ಜನರ ಶ್ರದ್ಧೆಯ ಸ್ಥಾನವಾಗಿರುತ್ತೆ, ಆ ಶ್ರದ್ಧೆಯ ಶ್ರದ್ಧಾ ಭಂಗ ಮಾಡಿದ್ರೆ ಅದು ಮರ್ಮಾಘಾತ ಮಾಡ್ದಂಗಾಗತ್ತೆ.
ಆ ಮರ್ಮಾಘಾತ ಮಾಡಬೇಕು ಅಂತಾನೆ ಅವರು ಶಬರಿಮಲೆ ಎತ್ಕೊಂಡ್ರು. ಮರ್ಮಾಘಾತ ಮಾಡಬೇಕು ಅಂತಾನೆ ತಿರುಪತಿಯಲ್ಲಿ ವಿವಾದವನ್ನು ಸೃಷ್ಟಿ ಮಾಡಿದ್ರು. ಮರ್ಮಾಘಾತ ಮಾಡಬೇಕು ಅಂತಲೇ ಧರ್ಮಸ್ಥಳವನ್ನು ಕೈಗೆತ್ಕೊಂಡಿದ್ದಾರೆ. ಇದು ಸೌಜನ್ಯ ನ್ಯಾಯ ಕೊಡಿಸೋ ಹೋರಾಟ ಅಲ್ಲ, ಧರ್ಮಶ್ರದ್ಧೆಯನ್ನು ನಾಶ ಮಾಡಬೇಕು ಅಂತಕ್ಕಂಥ ಸನಾತ ಸನಾತನ ಧರ್ಮವನ್ನ ಎರಾಡಿಕೇಟ್ ಮಾಡಬೇಕು ಅಂತ ಹೇಳುವವರ ಹುನ್ನಾರ ಇದೆ ಇದರಲ್ಲಿ. ಲಾಭ ಯಾರಿಗಾಗತ್ತೆ? ಶ್ರದ್ಧಾ ಭಂಗ ಆದ್ರೆ ನೋಡಿ, ಧರ್ಮಸ್ಥಳ ಶ್ರದ್ಧೆ ಜೊತೆಗೆ ಜೋಡಿಸ್ಕೊಂಡಿದೆ. ನಾವು ಸಣ್ಣ ಹುಡುಗರಿದ್ದಾಗ ಒಂದ್ ಸಣ್ಣ ತಪ್ಪು ಮಾಡಿದ್ರೆ ನಮ್ಮಮ್ಮ ನಾಲ್ಕಾಣಿ ಪಾವಲಿ ಕೈ ಹಿಡಿಸಿ ಕೈ ಮುಗಿಸಿ ಮುಡುಪಿ ಕಟ್ಸಿ ಮುಂದಿನ ಸರಿಗೆ ಇದನ್ನ ಮುಡುಪನ್ ತಗೊಂಡು ಧರ್ಮಸ್ಥಳಕ್ಕೆ ಹಾಕ್ತೀನಿ, ಇನ್ನು ಅಡ್ಬಿಡು, ಇನ್ ಯಾವತ್ತೂ ತಪ್ಪು ಮಾಡಲ್ಲ ಅಂತೇಳಿ ಅಂತ ಆ ಮುಡುಪು ಹಾಕ್ಸಿ ಅಡ್ಬೀಳ್ಸೋಳು ಅಮ್ಮ. ಅಲ್ಲಿಂದ ಒಂದು ಶ್ರದ್ಧಾ ಶ್ರದ್ಧೆ ಜೋಡಿಸ್ಕೊಂಡು ಬರ್ತಿತ್ತು. ಈ ತರ ಕೋಟ್ಯಾಂತರ ಜನರ ಶ್ರದ್ಧೆಯನ್ನು ಭಂಗ ಮಾಡಬೇಕು. ಶ್ರದ್ಧೆ ಇಲ್ಲದೆ ಇದ್ರೆ ನೂರು ಇನ್ನೂರು ಐನೂರು ಕಿಲೋಮೀಟರ್ಗಳ ಕಾಲ ನಡ್ಕೊಂಡು ಯಾಕೆ ಬರ್ತಾರೆ ಧರ್ಮಸ್ಥಳಕ್ಕೆ? ಯಾಕೆ ಹೋಗ್ತಾರೆ ತಿರುಪತಿಗೆ? ಯಾಕೆ ಹೋಗ್ತಾರೆ ಶಬರಿಮಲೆಗೆ? ಆ ಶ್ರದ್ಧೆಯ ಭಾಗನೇ ತಾನೇ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋದು. ಆ ಶ್ರದ್ಧಾ ಭಂಗ ಮಾಡಬೇಕು ಅನ್ನುವಂಥ ಸಂಚಿದೆ. ನೇರವಾಗಿ ಯಾರಿಗೆ ಲಾಭ ಆಗುತ್ತೆ? ನೇರವಾಗಿ ಮತಾಂತರದ ಬೆಳೆಯನ್ನ ಬೆಳಿಬೇಕು ಅನ್ನೋರಿಗೆ ನೇರವಾಗಿ ಲಾಭ ಆಗುತ್ತೆ. ಒಮ್ಮೆ ಶ್ರದ್ಧಾ ಭಂಗ ಆದ್ರೆ ಬೆಳೆ ನಷ್ಟ ಆಗಿ ಅಲ್ಲಿ ವ್ಯವಸಾಯ ಮಾಡೋದನ್ನು ಬಿಟ್ರೆ ಇನ್ಯಾವ್ದು ಬೆಳೆಯುತ್ತೆ? ಸ್ವಾಭಾವಿಕವಾಗಿ ಕಳೆ ಬೆಳೆಯುತ್ತೆ. ಮತಾಂತರದ ಕಳೆಯನ್ನ ಬೆಳೆಸಬೇಕು ಅನ್ನುವಂತ ಅವರ ಕುಮ್ಮಕ್ಕೂ ಕೂಡ ಇದರೊಳಗಡೆ ಸೇರ್ಕೊಂಡಿದೆ. ಹಾಗಾಗಿ ಇದು ತುಂಬಾ ಮೇಲ್ನೋಟಕ್ಕಿರುವಂತ ಯಾವುದೋ ಒಂದು ಘಟನೆಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಈಗ ಎಸ್ ಐ ಟಿ ತನಿಖೆ, ಎಸ್ ಐ ಟಿ ತನಿಖೆ ಇಲ್ಲದೆ ಇದ್ರೆ ಇನ್ಯಾವ ಬೇಕಾದ್ರೂ ತನಿಖೆ ಮಾಡಲಿ. ನನ್ನೊಂದು ಆಗ್ರಹ ಇದೆ, ಹಾಲಿ ನ್ಯಾಯಾಧೀಶರ ಮಾರ್ಗದರ್ಶನ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೀಬೇಕು. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಹತ್ತಿರದಿಂದ ನೋಡಿದ್ದೀನಿ. ಅವರ ಒಡ್ಡೋಲಗದಲ್ಲಿ ಕರಟಕ ದಮನಕರುಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಕರಟಕ ದಮನಕರ ಕಪಿಮುಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಸಿಲುಕ್ ಹಾಕೊಂಡಿರೋದ್ರಿಂದ ಅವ್ರ ತನಿಖೆಯ ದಿಕ್ಕನ್ನು ಯಾವ ರೀತಿ ಬೇಕಾದ್ರೂ ಹಳ್ಳ ಇಳಿಸೋ ಪ್ರಯತ್ನ ಮಾಡ್ಬೋದು. ಸುಲಭ ಇಲ್ಲ. ಯಾಕೆಂದ್ರೆ ನಿಜ, ಆರಂಭದಲ್ಲಿ ಸಜ್ಜನರು ಮೌನವಾಗಿದ್ದಾಗ ದುರ್ಜನರು ಬೀದಿನಲ್ಲಿ ಅರ್ಭಟ ಮಾಡಿದರು. ಆದ್ರೆ ಈಗ ಸಜ್ಜನ ಶಕ್ತಿ ಎದ್ದು ನಿಂತಿರೋದ್ರಿಂದ ಈಗ ದುರ್ಜನರು ಬಾಲ ಮುದುರ್ಕೊಳ್ಳೇಬೇಕು, ಬಿಲ ಸೇರ್ಲೇಬೇಕು.
ಆದ್ರೆ ಬಿಲ ಸೇರಿದ್ರು ಬೇರೆ ಹುನ್ನಾರ ನಡೆಸ್ಬೋದು. ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಧರ್ಮಶ್ರದ್ಧೆಗಿಂತ ನಗರ ನಕ್ಸಲೀಯರ ಮಾತು ಅವ್ರಿಗೆ ಬಹಳ ಪಥ್ಯ ಆಗತ್ತೆ. ಹಾಗಾಗೋ ಆಗಿರುವಂತ ಹಲವಾರು ನಿದರ್ಶನಗಳು ಕಣ್ಣು ಮುಂದೆ ಇರೋದ್ರಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ತನಿಖೆ ಪ್ರಾಮಾಣಿಕವಾಗಿ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ನಮಗೆ ವಿಶ್ವಾಸ ಇದೆ, ಧರ್ಮಸ್ಥಳ, ಧರ್ಮಸ್ಥಳದ ಮೇಲಿರುವ ಅಪವಾದಗಳು ಸೇರಿದಂತೆ ಎಲ್ಲ ಅಗ್ನಿ ಪರೀಕ್ಷೆಯಿಂದ ಪುಟಕ್ಕಿಟ್ಟ ಚಿನ್ನದಂತೆ ಧರ್ಮಸ್ಥಳ ಗೆದ್ದು ಬರುತ್ತೆ ಅನ್ನೋ ವಿಶ್ವಾಸ ಇದೆ ನಮಗೆ. ಆ ಕಾರಣಕ್ಕೆ ಇದನ್ನು ಇದು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡಿಬೇಕು. ಈಗ ನೀವೊಬ್ಬ ದೂರುದಾರನ ಮಾತು ಕೇಳಿ ಎಸ್ ಐ ಟಿ ರಚನೆ ಮಾಡಿದ್ರಿ, ಎಡಪಂಥೀಯ ಸಂಘಟನೆಗಳ ಒತ್ತಡಕ್ಕೆ ಮಣಿದು ಎಸ್ ಐ ಟಿ ರಚನೆ ಮಾಡಿದ್ರಿ, ಕಮ್ಯುನಿಸ್ಟ್ ಸರ್ಕಾರದ ಒಬ್ಬ ಸಂಸದನ ಒತ್ತಡಕ್ಕೆ ಮಣಿದು ನೀವು ಎಸ್ ಐ ಟಿ ರಚನೆಯನ್ನ ಮಾಡಿದ್ರಿ. ನಾನು ಹೇಳ್ತೇನೆ, ಸಜ್ಜನ ಶಕ್ತಿ ಆಗ್ರಹಿಸ್ತಾ ಇದೆ, ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಮಾಡಿ. ಈಗ ನೀವು ದೂರುದಾರ ತೋರಿಸಿದ ಬಹುತೇಕ ಜಾಗಗಳನ್ನ ನೀವು ಅಗದ್ರಿ. ಆರಡಿ ಗುಂಡಿ ತೆಗಿಯಕ್ಕೆ ಜನ ಸಿಗದೆ ಜೆ ಸಿ ಬಿ ಉಪಯೋಗಿಸ್ತಾ ಇದ್ದೀವಿ ನಾವು. ಅದು ಒಬ್ಬ ಹದಿನೆಂಟು ಅಡಿ ಗುಂಡಿ ತೆಗೆದಿದ್ದ ಅಂತ ಅನ್ಕೊಂಡು ನೀವು ಇಪ್ಪತ್ತೆರಡು ಅಡಿ ಗುಂಡಿ ಗುಂಡಿ ಶೋಧನೆ ಮಾಡಿದ್ರಿ. ಮಾಡಿ, ನಮ್ಗೇನು ನಮ್ಗೇನ್ ಬೇಜಾರಿಲ್ಲ, ಬೇಕಾದ್ರೆ ನೂರು ಅಡಿ ಗುಂಡಿನೇ ತೋಡಿ, ನಮ್ಗೇನು ದುಃಖ ಇಲ್ಲ. ಆದ್ರೆ ಅದಕ್ಕೆ ಮುಂಚೆ ದೂರುದಾರನ ಮಂಪರು ಪರೀಕ್ಷೆಗೆ ಒಳಪಡಿಸಿ, ಅವನ ದೂರಿನ ಸತ್ಯಾಸತ್ಯತೆಯ ಪ್ರಾಥಮಿಕ ಪರೀಕ್ಷೆ ಮಾಡಿ. ಇದನ್ನ ನೀವು ಆರಂಭದಲ್ಲೇ ಮಾಡಬೇಕಾಗಿತ್ತು. ಈಗಲೂ ಮಾಡದೇ ಇದ್ರೆ ಸರ್ಕಾರವೇ ಷಡ್ಯಂತ್ರದ ಭಾಗ ಆಗಿದೆಯೇನೋ ಅಂತಕ್ಕಂಥ ಅನುಮಾನ ನಮ್ಮೆಲ್ಲರಲ್ಲೂ ಮೂಡುತ್ತೆ. ಹೋಲ್ಸೇಲ್ ಆಗಿ ತಪ್ಪು ಮಾಡಿ ರಿಟೈಲ್ ಆಗಿ ಬಚಾವಾಗಕ್ಕಾಗಲ್ಲ. ಉಪಮುಖ್ಯಮಂತ್ರಿಗಳು ಮಾಡ್ತಿರೋದು ಈಗ ರಿಟೈಲ್ ಆಗಿ ಬಚಾವಾಗುವ ಕೆಲಸ. ಯಾಕೆಂದ್ರೆ cabinet decision S I T ರಚನೆ ಮಾಡಬೇಕು ಅನ್ನೋದು ಕ್ಯಾಬಿನೆಟ್ನ ಭಾಗ ಇವ್ರುವೆ. ನಾವೊಂದು ತಿಂಗಳು ಮುಂಚೆ ಎಸ್ ಐ ಟಿ ಘಟ ಘಟಿತ ಮಾಡೋದಕ್ಕೆ ಮುಂಚೆನೆ ನಾನು ಮಾತಾಡಿದಾಗ ಆ ಲಿಂಕ್ಗಳನ್ನು ನೀವು ಯಾರಾದ್ರೂ ಚೆಕ್ ಮಾಡಿ, ನನ್ನ ಹೆಂಡತಿ, ನನಗೆ ಹೆಣ್ಮಗಳಿಲ್ಲ, ಮಗಳು, ನಮ್ಮ ಅವ್ವ ಅಲ್ಲಿಯವರೆಗೂ ಕೊಟ್ಟಿದ್ದಾರೆ.
ನಿನ್ನ ಮಗಳಿಗೆ ಹಿಂಗಾಗಿದ್ರೆ, ನಿನ್ನ ಹೆಂಡತಿಗೆ ಹಿಂಗಾಗಿದ್ರೆ, ನಿನ್ನ ಅವ್ವನಿಗೆ ಹಿಂಗಾಗಿದ್ರೆ ಅಂತೆಲ್ಲ ಮಾತಾಡಿದ್ದಾರೆ. ನಾವೆಲ್ಲೂ ಅತ್ಯಾಚಾರವನ್ನು ಸಮರ್ಥನೆ ಮಾಡಿಲ್ಲ. ನಾವು ಸಮರ್ಥನೆ ಮಾಡಿದ್ದು ನಮ್ಮ ಅನುಭವಕ್ಕೆ ಬಂದಂತ ಧರ್ಮಸ್ಥಳದ ಕಾರ್ಯವನ್ನ. ನಾನು ಹೇಳಿದೆ, ಮೂವತ್ತಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳನ್ನು ಧರ್ಮಸ್ಥಳ ನಡೆಸ್ತಾ ಇದೆ, ಶಿಕ್ಷಣ ದಾಸೋಹ ಮಾಡ್ತಾ ಇದೆ, ಲಕ್ಷಾಂತರ ಜನ ಬದುಕು ಕಟ್ಕೊಂಡಿದ್ದಾರೆ ಅಂತ ಹೇಳಿದೆ. ಸುಳ್ಳು ಹೇಳಿದ್ನ? ಧರ್ಮೋ ಗ್ರಾಮ ಧರ್ಮೋತ್ಥಾನ ಸಂಸ್ಥೆ ಮೂಲಕ ನೂರಾರು ದೇವಾಲಯಗಳನ್ನ ಪುನರು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳಿದೆ. ಇದರಲ್ಲಿ ಏನಾದ್ರು ಸುಳ್ಳಿತ್ತ? ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಗ್ರಾಮೀಣ ಜನರು ಬದುಕು ಕಟ್ಟೋ ಕಟ್ಕೊಳ್ಳೋಕೆ ನೆರವು ಮಾಡಿದೆ, ನೀಡಿದೆ ಅಂತ ಹೇಳಿದೆ. ಇದರಲ್ಲಿ ಏನಾದ್ರು ಸುಳ್ಳಿತ್ತ? ಧರ್ಮಾಧಿಕಾರಿಗಳನ್ನ ನಾವೆಲ್ಲರೂ ನಡೆದಾಡುವ ದೇವರು ಅಂತ ಭಾವಿಸ್ತೇವೆ ಅಂತ ಹೇಳಿದ್ರೆ ನನ್ನ ಅನುಭವ ಇದು. ನಮ್ಮ ಹಿರಿಯರು ಹಿರಿಯರು ಮಂಜುನಾಥ ಸ್ವಾಮಿ ನಮಸ್ಕಾರ ಮಾಡಿ ಹೆಗ್ಡೇರಿದಾರ ನೋಡೋಣ ಅಂತ ನಮ್ಮ ಅಪ್ಪ ಹೆಗ್ಡೇರಿದಾರ ನೋಡೋಣ ಅಂತ ಕರ್ಕೊಂಡು ಹೋಗ್ತಿದ್ರು. ಒಳಗೆ ಹೋಗ್ಬೇಕಾದ್ರೆ ಹೆಗ್ಡೇರಿದ್ದಾರೆ ಅಂದ್ರೆ ನಮ್ಗೆಲ್ಲ ಸಣ್ಣ ಮಕ್ಕಳಿದ್ದಾಗ ಅವ್ರು ನಮಸ್ಕಾರ ಮಾಡೋರು, ನಾವು ನಮಸ್ಕಾರ ಮಾಡ್ತಿದ್ವಿ. ಯಾಕೆ ನಮಸ್ಕಾರ ಮಾಡ್ತಿದ್ರು? ಸುಮ್ ಸುಮ್ಮನೆ ನಮಸ್ಕಾರ ಮಾಡ್ತಿದ್ರ? ಈ ಅನುಭವದ ಮೇಲೆ, ಈ ಭಾವನೆಗಳ ಮೇಲೆ ನಾನು ಹೇಳಿದೆ, ಚಿಪ್ಪಲಿ ಕಾಫಿ ಕುಡಿತಿದ್ದ ಕಾಲದಲ್ಲಿ, ಕೊಡ್ತಿದ್ದ ಕಾಲದಲ್ಲಿ, ಸಾಮಾಜಿಕ ಅನ್ಯಾಯ ಮಾಡ್ತಿದ್ದ ಕಾಲದಲ್ಲಿ, ಅಸ್ಪೃಶ್ಯತೆ ಮನೆ ಮನೆಯಲ್ಲಿದ್ದ ಕಾಲದಲ್ಲಿ, ಯಾರು ಬರ್ಲಿ ಬಿಡ್ಲಿ ಸಹಪಂಕ್ತಿ ಭೋಜನ ಆಗಿ ನಾವೆಲ್ಲರೂ ಒಂದು ಅನ್ನೋ ಭಾವವನ್ನ ಅವರಲ್ಲಿ ಸಾಕ್ಷಾತ್ಕರಿಸೋ ಕೆಲಸ ಮಾಡಿದ್ರು. ಇದು ಅಪರಾಧನ ಇದು? ಇವತ್ತಿಗೂ ಎಷ್ಟೋ ಜನ ಜಾತ್ಯತೀತ ಸಾಮಾಜಿಕ ನ್ಯಾಯ ಅಂತ ಬೊಗಳೆ ಬಿಡೋರು, ಅವ್ರ ಊರಿನಲ್ಲಿ ಅವ್ರ ಊರಿನ ದೇವಸ್ಥಾನಕ್ಕೆ ಇನ್ನೂ ಎಲ್ಲ ಹಿಂದೂಗಳನ್ನು ಬಿಟ್ ಬಿಡುವ ವಾತಾವರಣ ನಿರ್ಮಾಣ ಆಗಿಲ್ಲ. ಆದ್ರೆ ಧರ್ಮಸ್ಥಳದಲ್ಲಿ ಐದಾರು ದಶಕಗಳ ಮುಂಚೆನೆ ಸಹಪಂಕ್ತಿ ಭೋಜನದ ವ್ಯವಸ್ಥೆಯನ್ನ ತಂದು ಸಮಾನತೆಯನ್ನು ಸಾರಿದ್ರು. ಇದು ಅನುಭವ ವೇದ್ಯವಾಗಿರೋ ಸಂಗತಿ ಹೌದಲ್ವಾ? ಈ ಅನುಭವದ ಮೇಲೆ ಮಾತಾಡಿದ್ದು ಬಿಟ್ರೆ ನಾವು ವಕಾಲತ್ ವಹಿಸಿದ್ದಲ್ಲ, ಅಸತ್ಯದ ಪರವಾಗಿ ವಕಾಲತ್ ವಹಿಸಿದ್ದಲ್ಲ, ಸತ್ಯ ನಮ್ಮ ಅನುಭವದ ಆಧಾರದಲ್ಲಿ ಈ ವಿಷಯವನ್ನು ಮಾತಾಡಿದ್ವಿ. ಆದ್ರೆ ಯಾರ್ಯಾರು ಎಂಟ್ರಿ ಆದ್ರು? ದುಬೈನಲ್ಲಿಂದ ಆಲ್ ಜಜೀರಾ ಟಿವಿ ಇದನ್ನು ಟೆಲಿಕಾಸ್ಟ್ ಮಾಡುತ್ತೆ. ಅಂದ್ರೆ ಅಲ್ಲಿಗೆ ಫೀಡ್ ಮಾಡಿದವ್ರು ಯಾರು? ಇಲ್ಲಿ ಯಾರು ಫೀಡ್ ಮಾಡಿದವರು? ಇದು ಯಾರು ಇದ್ರ ಹಿಂದ್ಗಡೆ ಇರ್ಬೋದು? ಎಸ್ ಡಿ ಪಿ ಐಗೂ ಇದಕ್ಕೂ ಏನ್ ಸಂಬಂಧ? ಎಸ್ ಡಿ ಪಿ ಐ ಯಾವತ್ತಾದ್ರೂ ಮುಸ್ಲಿಂ ಮತಾಂಧತೆ ಮತ್ತು ಅವರ ದೌರ್ಜನ್ಯ, ಅವ್ರು ನಡೆಸೋ ದೌರ್ಜನ್ಯದ ವಿರುದ್ಧ ಒಂದಿನ ಧ್ವನಿ ಎತ್ತಿದಾರ?
ಗೋಹತ್ಯೆಯ ವಿರುದ್ಧ ಒಂದು ದಿನ ಅವರು ಇದು ತಪ್ಪು, ಸಂವಿಧಾನಕ್ಕೆ ವಿರುದ್ಧ ಅಂತ ಹೇಳಿದಾರ. ಆದ್ರೆ ಅವ್ರು ಧರ್ಮಸ್ಥಳದ ಬಂದ್ಬಿಟ್ರು ಮಾತಾಡಕ್ಕೆ. ಅಂದ್ರೆ ಇದೇನು ಸೂಚಿಸುತ್ತೆ? ಇದರಲ್ಲಿ ಮತೀಯವಾದಿಗಳು ಮತ್ತು ಸನಾತನ ಧರ್ಮೀಯರ ನಡುವಿನ ಸಂಘರ್ಷ ಇದು. ನಿಜ, ಆರಂಭದಲ್ಲಿ ಏನೋ ಇದು, ಏನಪ್ಪ ಇದು ಅನ್ನೋ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡೋದ್ರೊಳಗೆ ಅವರು ಯಶಸ್ವಿ ಆಗಿದ್ರು. ಸುಳ್ಳು ಯಾವಾಗ್ಲೂ ಹಂಗೇನೆ, ಸತ್ಯ ಹೊಸಲು ದಾಟಕ್ ಮುಂಚೆ ಸುಳ್ಳು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರುತ್ತೆ. ಆದ್ರೆ ಸತ್ಯವನ್ನ ಸೋಲಿಸ್ಲಿಕ್ಕೆ ಸುಳ್ಳಿನ ಕೈಲಿ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ನನಗೆ ವಿಶ್ವಾಸ ಇದೆ, ಧರ್ಮಸ್ಥಳದಲ್ಲೂ ಕೂಡ ಅಂತಿಮವಾಗಿ ಸತ್ಯವೇ ಗೆಲ್ಲೋದು. ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ. ಬಿಂಬಿಸಿ ಅಪಪ್ರಚಾರ ಮಾಡುವ ಷಡ್ಯಂತ್ರದ ಹಿಂದೆ ಶ್ರದ್ಧಾಭಂಗ ಮಾಡುವಂತ ರಾಕ್ಷಸರಿದ್ದಾರೆ ಅಂತ ನಾವು ಆಲೋಚನೆ ಮಾಡಬೇಕು. ಹಿಂದೆ ರಾಕ್ಷಸರು ಕೋರೆದಾಡುಗಳನ್ನು ಇಟ್ಕೊಂಡು ಪುರಾಣಗಳಲ್ಲಿ ನಾವು ನೋಡ್ತೇವೆ, ಆ ತರದ ರಾಕ್ಷಸರಿದ್ರು ಅಂತ ಹೇಳಿ. ಈಗ ಆ ತರದ ಕೋರೆದಾಡೆಗಳಿರೋರಿಲ್ಲ, ಅದಕ್ಕಿಂತ ವಿಕೃತರಾಗಿರ್ತಕ್ಕಂಥ ಶ್ರದ್ಧಾಭಂಗವನ್ನೇ ಕಾಯಕವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ರಾಕ್ಷಸರು ಇದ್ದಾರೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ಎಚ್ಚರ ವಹಿಸೋಣ. ಇದೊಂದು ನೆರೆಟಿವ್ ಸೃಷ್ಟಿ ನೋಡಿ. ಈಗ ಒಂದು ವೇಳೆ ಆಳವಾದ ಶ್ರದ್ಧೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆ ಇಲ್ಲದೆ ಇದ್ದಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿ. ಬೇರೆ ಗಟ್ಟಿ ಇಲ್ಲದೆ ಇದ್ರೆ ಇಷ್ಟು ಅಪಪ್ರಚಾರಕ್ಕೆ ಯಾವ ಪರಿಸ್ಥಿತಿ ಬರ್ತಿತ್ತು ನೀವು ಯೋಚನೆ ಮಾಡಿ. ಆದ್ರೆ ಕೋಟಿ ಕೋಟಿ ಜನರ ಶ್ರದ್ಧಾ ಶ್ರದ್ಧೆಯ ಕಾರಣಕ್ಕೆ ಅಪಪ್ರಚಾರವನ್ನ ಸಮಾಜ ನಂಬಲಿಲ್ಲ. ಹಾಗಾಗಿ ನಾವು ಸಂಘಟಿತವಾಗಿ ನಿಲ್ಲೋದ್ರ ಮೂಲಕ ನಾವು ಆ ಇದನ್ನೆಲ್ಲವನ್ನು ಎದುರಿಸುವಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಾಲ್ಕೇ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಂದಿಡೋದು. ನೀವು ಮಂಪರು ಪರೀಕ್ಷೆಗೆ ಒಳಪಡಿಸಿ ಅವನನ್ನ, ಅವ್ರ ಹಿಂದ್ಗಡೆ ಇರುವಂತ ಬ್ಯಾಕ್ಗ್ರೌಂಡ್ ಏನು ಅಂತ ಪತ್ತೆ ಹಚ್ಚಿ, ಯಾರು ಕೆಲವರು ಮಿಸ್ಗೈಡ್ ಮಾಡಿದ್ರು, ಮಿಸ್ಗೈಡ್ ಮಾಡಿರೋರು ಮಂಪರು ಪರೀಕ್ಷೆಗೆ ಒಳಪಡಿಸಿ. ಮಿಸ್ಗೈಡೆಡ್ ಅಲ್ಲ, ಉದ್ದೇಶಪೂರ್ವಕವಾಗಿ ಮಿಸ್ಗೈಡ್ ಮಾಡಿರೋರು ಅವ್ರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ, ಅಪಪ್ರಚಾರ ಮಾಡಿರೋರ ಬಗ್ಗೆ ಕ್ರಮ ತಗೊಳ್ಳಿ. ಕ್ರಮ ಕೈ ತಗೊಂಡು ನಾವು ಅಲ್ಲಾನಿಗೂ ಒಂದೇ ನ್ಯಾಯ ಕೊಡ್ತೀವಿ, ಮಂಜುನಾಥ್ ಸ್ವಾಮಿಗೂ ಒಂದೇ ನ್ಯಾಯ ಕೊಡ್ತೀವಿ ಅನ್ನೋದನ್ನು ತೋರಿಸಿ.
D J Halli, K G Halli ಬೆಂಕಿ ಹಾಕಿದವರು ಅವ್ರು ಮಾತ್ರ ನಿಮ್ ಕಣ್ಣಿಗೆ ಕಾಣೋದಾದ್ರೆ, ನೀವು ನಮಗೂ ಹೇಳ್ತಾ ಇದ್ದೀರಿ, ನೀವು ನ್ಯಾಯ ಪಡೆಯೋಕೆ ಏನ್ ಮಾಡಬೇಕು ಅನ್ನುವಂತ ದಾರಿ ನೀವೇ ತೋರಿಸ್ಕೊಟ್ಟಂಗೆ ಆಗತ್ತೆ, ನಮ್ಗೆ ಅದಕ್ಕೆ ಅವಕಾಶ ಕೊಡಬೇಡಿ ಅನ್ನುವ ಮಾತನ್ನು ಹೇಳ್ತಾ, ಅರಿವಿಲ್ಲದೆ ಯಾರಾದರೂ ಅಪಪ್ರಚಾರಕ್ಕೆ ಕೈಗೂಡಿಸಿದ್ರೆ ನಿಮ್ಗೊಂದು ಕಡೆ ಅವಕಾಶ, ನೀವು ಸಾರ್ವಜನಿಕ ಕ್ಷಮೆಯಾಪಣೆ ಮಾಡಿ. ಅರಿವಿಲ್ಲದೆ. ಆದ್ರೆ ದುರುದ್ದೇಶಪೂರ್ವಕವಾಗಿ ನೀವು ಅಪಪ್ರಚಾರ ಮಾಡಿದ್ರೆ ನಿಮ್ ಪಾಪದ ಕೊಡ ತುಂಬಿದೆ, ಆ ಪಾಪದ ಫಲವನ್ನ ನೀವೇ ಅನುಭವಿಸ್ಬೇಕು, ಅನುಭವಿಸ್ತೀರಿ. ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.